ನರೇಗಾ ಕ್ಯಾನ್ಸಲ್ ಮಾಡಿ ವಿ ಬಿ ಜಿ ರಾಮ್ಜಿ ತಂದಿದ್ರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ ರಾಜ್ಯ ಸರ್ಕಾರ ತಂದಿರ್ಬೋದು, ಮತ್ತೆ ರಾಜ್ಯ ಸರ್ಕಾರಕ್ಕೆ ತೆರಿಗೆ ವಿಷಯದಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ವಿಷಯಗಳಿತ್ತು ಅನ್ನೋದು. ಇದನ್ನ ರಾಜ್ಯಪಾಲರು ಓದಲ್ಲ ಅಂತ ತೀರ್ಮಾನಿಸಿದ್ರೆ ಅದು ಸರಿ ಆಗುತ್ತಾ?
ಮೋದಿಯವರು ಪ್ರಧಾನಮಂತ್ರಿಯವರಾಗಿದ್ದಾಗ ಪ್ರಣಬ್ ಮುಖರ್ಜಿ ರಾಷ್ಟ್ರಪತಿ ಆಗಿದ್ದರು, ಅವರು ಕೂಡ ಓದಿದರು, ನನ್ನ ಸರ್ಕಾರ ಅಂತ ಓದಿದರು. ಮೋದಿ ಸರ್ಕಾರ ಬರೆದು ಕೊಟ್ಟಿದ್ದ ಎಲ್ಲ ಭಾಷಣ ಚಾಚು ತಪ್ಪದೇ ಓದಿದರು. ಜನ ಓಟ್ ಕೊಟ್ಟು ಬಹುಮತ ಕೊಟ್ಟು ಅವ್ರಿಗೆ ಗೆಲ್ಲಿಸಿ ಕಳಿಸಿ ಅವರನ್ನು ಅಧಿಕಾರಕ್ಕೆ ತರ್ತಾರೆ. ಸೊ ಅದನ್ನು ನಾವು ಪೀಪಲ್ಸ್ ಮ್ಯಾಂಡೇಟ್ ಅಂತೀವಿ. ಜನಾದೇಶದ ಮುಂದೆ ರಾಜ್ಯಪಾಲರು ಕೂಡ ತಲೆ ತಗ್ಗಿಸ್ಬೇಕು. ಸೊ ಥಾವರ್ಚಂದ್ ಮುಂದ್ಗಡೆ ಎರಡು ಆಯ್ಕೆಗಳಿತ್ತು. ಒಂದು ತಮಗೆ ಬೇಡವಾದ ಭಾಗಗಳನ್ನ ಬಿಟ್ಟು ಓದೋದು, ಇನ್ನೊಂದು ಪೂರ್ತಿ ಓದೋವಂಥ ಕೆ ಆರ್ ನಾರಾಯಣನ್ ಮತ್ತು ಪ್ರಣಬ್ ಮುಖರ್ಜಿ ಮಾದರಿ. ಇವೆರಡನ್ನೂ ಕೂಡ ಅವರು ಪಾಲಿಸಲಿಲ್ಲ.
ರಾಜ್ಯಪಾಲರಾಗಿರೋರು ರಾಜ್ಯ ಸರ್ಕಾರನ ಪ್ರತಿನಿಧಿಸ್ತಾ ಇರ್ತಾರೆ, ಮತ್ತೆ ನನ್ನ ಸರ್ಕಾರ ಅಂತ ಭಾಷಣ ಮಾಡ್ತಾರೆ. ಹಾಗೆ ಮಾಡುವಾಗ ರಾಜ್ಯ ಸರ್ಕಾರ ತಯಾರು ಮಾಡಿರೋ ಒಂದು ಭಾಷಣ ಸಾಮಾನ್ಯವಾಗಿ ಏನಾಗಿರ್ತದೆ ಅಂದರೆ ರಾಜ್ಯದ ಹಿತಕ್ಕೆ ಸಂಬಂಧಪಟ್ಟ ಅನೇಕ ವಿಷಯಗಳನ್ನ ಒಳಗೊಂಡಿರ್ತದೆ. ಈಗ ಈ ಒಂದು ವಿಷಯದಲ್ಲೂ ಬಂದಿದ್ದೇನು ಅಂತಂದರೆ, ಈ ಭಾಷಣದ ವಿಷಯದಲ್ಲೂ ನರೇಗಾ ಕ್ಯಾನ್ಸಲ್ ಮಾಡಿ ವಿ ಬಿ ಜಿ ರಾಮ್ಜಿ ತಂದಿದ್ರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ ರಾಜ್ಯ ಸರ್ಕಾರ ತಂದಿರ್ಬೋದು, ಮತ್ತೆ ರಾಜ್ಯ ಸರ್ಕಾರಕ್ಕೆ ತೆರಿಗೆ ವಿಷಯದಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ವಿಷಯಗಳಿತ್ತು ಅನ್ನೋದು. ಇದನ್ನ ರಾಜ್ಯಪಾಲರು ಓದಲ್ಲ ಅಂತ ತೀರ್ಮಾನಿಸಿದ್ರೆ ಅದು ಸರಿ ಆಗುತ್ತಾ?
ಸರ್, ಮೊದಲನೇದಾಗಿ ರಾಜ್ಯ ಸಂವಿಧಾನ ಹೇಳಿರೋ ಪ್ರಕಾರ ರಾಜ್ಯದಲ್ಲಿ ರಾಜ್ಯದಲ್ಲಿ ಕಾಣಿಸ್ ಕಣ್ಣಿಗೆ ಮೇಲ್ನೋಟಕ್ಕೆ ಕಾಣುವಂಥ ಎರಡು ಅಧಿಕಾರ ಕೇಂದ್ರಗಳಲ್ಲಿ ಒಂದು ಅಧಿಕಾರ ಕೇಂದ್ರ ರಾಜ್ಯ ಸರ್ಕಾರ, ಇನ್ನೊಂದು ಅಧಿಕಾರ ಕೇಂದ್ರ ಕಣ್ಣಿಗೆ ಕಾಣಿಸದೇ ಇರುವಂಥದ್ದು ಕೇಂದ್ರ ಸರ್ಕಾರನ ಪ್ರತಿನಿಧಿಸುವಂಥ ಒಂದು ಇನ್ನೊಂದು ಅಧಿಕಾರ ಕೇಂದ್ರ ರಾಜ್ಯಪಾಲರ ಹುದ್ದೆ. ರಾಜ್ಯ ಸರ್ಕಾರ ಚುನಾವಣೆ ಅದು ಅಧಿ ಅಧಿಕಾರಕ್ಕೆ ಬರೆದು ಜನ ಓಟ್ ಕೊಟ್ಟು ಬಹುಮತ ಕೊಟ್ಟು ಅವ್ರಿಗೆ ಗೆಲ್ಲಿಸಿ ಕಳಿಸಿ ಅವರನ್ನು ಅಧಿಕಾರಕ್ಕೆ ತರ್ತಾರೆ. ಸೊ ಅದನ್ನು ನಾವು ಪೀಪಲ್ಸ್ ಮ್ಯಾಂಡೇಟ್ ಅಂತೀವಿ, ಕನ್ನಡದಲ್ಲಿ ಜನಾದೇಶ ಅಂತೀವಿ. ಜನಾದೇಶದ ಮುಂದೆ ರಾಜ್ಯಪಾಲರು ಕೂಡ ತಲೆ ತಗ್ಗಿಸ್ಬೇಕು. ಜನಾದೇಶಕ್ಕೆ ಮೊದಲನೇ ಸ್ಥಾನ ಇರೋದು. ಸೊ ಜನಾದೇಶಕ್ಕೆ ಗೌರವ ಕೊಡಬೇಕು ಅವರು. ಸೊ ಜನಾದೇಶ ಅದಕ್ಕೋಸ್ಕರನೇ ಸಂವಿಧಾನದಲ್ಲಿ ಜನಾದೇಶದಿಂದ ಆಯ್ಕೆಯಾಗಿರುವಂಥ ಸರ್ಕಾರ ಏನು ಒಂದು ಭಾಷಣ ಬರೆದು ಕೊಡ್ತದೋ ಅದನ್ನು ನೀವು ಓದಬೇಕು ಅಂತ. ನೀವು ನೇಮಕ ಆಗಿರುವಂಥವ್ರು ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ರಾಷ್ಟ್ರಪತಿಯವರ ಪರವಾಗಿ ನೀವು ಇಲ್ಲಿ ಇರೋರು ಅಂಥವ್ರು. ರಾಷ್ಟ್ರಪತಿಯವರನ್ನು ಕೂಡ ಕೇಂದ್ರ ಸರ್ಕಾರನೇ ಅಭ್ಯರ್ಥಿನ ಆರಿಸ್ಬಿಟ್ಟು ಬಹುಮತ ಇರೋರನ್ನ ನೇಮಕ ಮಾಡುತ್ತೆ. ಸೊ ಎರಡು ಪೂರ್ವ ನಿದರ್ಶನಗಳು, ಒಂದು ಜನಾದೇಶನ ಗೌರವಿಸಬೇಕು ರಾಜ್ಯಪಾಲರು ಅಂತ ಅನ್ನೋದು ಒಂದು, ಎರಡನೇದು ಎರಡು ಪೂರ್ವ ನಿದರ್ಶನಗಳು ನನಗೆ ಗೊತ್ತಿರೋ ಪ್ರಕಾರ ಇದ್ದಾವೆ. ನಾನು ದೆಹಲಿನಲ್ಲಿ ನೋಡಿದ ಪ್ರಕಾರ ಪ್ರಣಬ್ ಮುಖರ್ಜಿಯವರು ಮತ್ತು ಕೆ ಆರ್ ನಾರಾಯಣನ್ ಅವರು. ಕೆ ಆರ್ ನಾರಾಯಣನ್ ಅವರು ವಾಜಪೇಯಿ ಅವರು ಇದ್ದ ಕಾಲದಲ್ಲಿ ಅವರು ರಾಷ್ಟ್ರಪತಿಯಾಗಿದ್ದರು. ಆಗ ಅವರು ವಾಜಪೇಯಿ ಸರ್ಕಾರ ಬರೆದು ಕೊಟ್ಟಿದ್ದ ಭಾಷಣನ ಚಾಚು ತಪ್ಪದೆ ಓದಿದರು. ಹರಿಪ್ರಸಾದ್ ಅವರು ಹೇಳಿದ್ರು, ಅದರಲ್ಲಿ ಅವ್ರಿಗೆ ಬೇಕಾದರೆ ಬೇಡವಾದ ಅಂಶಗಳನ್ನ ಬಿಟ್ಬಿಟ್ಟು ಓದ್ಬೋದು ಅಂತ ಅನ್ನೋದು ಒಂದು. ಎರಡನೇದು, ಮೋದಿಯವರು ಪ್ರಧಾನಮಂತ್ರಿಯವರಾಗಿದ್ದಾಗ ಪ್ರಣಬ್ ಮುಖರ್ಜಿ ರಾಷ್ಟ್ರಪತಿ ಆಗಿದ್ದರು, ಅವರು ಕೂಡ ಓದಿದರು, ನನ್ನ ಸರ್ಕಾರ ಅಂತ ಓದಿದರು. ಮೋದಿ ಸರ್ಕಾರ ಬರೆದು ಕೊಟ್ಟಿದ್ದ ಎಲ್ಲ ಭಾಷಣ ಚಾಚು ತಪ್ಪದೆ ಓದಿದರು.
ಅದು ಪ್ರಣಬ್ ಮುಖರ್ಜಿ ಪ್ರಣಬ್ ಮುಖರ್ಜಿಯವರು Congress ಅಲ್ಲಿ ಅತ್ಯಂತ ಅತ್ಯಂತ ಹಿರಿಯ ರಾಜಕಾರಣಿಯಾಗಿದ್ದವರು, ಪವರ್ politics ಅಲ್ಲಿ ಇದ್ದಂಥವ್ರು, ಮಂತ್ರಿ ಆಗಿದ್ದಂಥವ್ರು
ಅದರ ಅರ್ಥ ಸೊ ಎರಡು ಮಾದರಿಗಳಿತ್ತು ಥಾವರ್ಚಂದ್ ಗೆಹ್ಲೋಟ್ ಮುಂದ್ಗಡೆ. ಒಂದು ಮಾದರಿ ಕೆ ಆರ್ ನಾರಾಯಣನ್ ಮತ್ತು ಪ್ರಣಬ್ ಮುಖರ್ಜಿ ಮಾದರಿ.
ಪ್ರಣಬ್ ಮುಖರ್ಜಿ.
ಇನ್ನೊಂದು ಮಾದರಿ ಮೊನ್ನೆ ಮೊನ್ನೆ ನಡೆದಂಥ ಕೇರಳದಲ್ಲಿ ನಡೆದಂಥ ರಾಜೇಂದ್ರ ಆರ್ಲೇಕರ್. ರಾಜೇಂದ್ರ ಆರ್ಲೇಕರು ಕೇರಳ ವಾಮರಂಗ ಸರ್ಕಾರ ಅಲ್ಲಿದೆ, ಅಲ್ಲಿ ಅವರು ರಾಜ್ಯಪಾಲರು. ಅವರನ್ನು ಕೂಡ ಮೋದಿ ಸರ್ಕಾರ ನೇಮಕ ಮಾಡಿದೆ. ಅವರು ಆಬ್ವಿಯಸ್ಲಿ ಅವರು ಬಿ ಜೆ ಪಿಯ ಪೂರ್ವಾಶ್ರಮ ಹೊಂದಿರುವಂಥವ್ರು. ಸೊ ಅವ್ರೇನು ಮಾಡಿದರು, ತಮಗೆ ಬೇಡವಾದ ಭಾಗಗಳನ್ನ ಬಿಟ್ಟು ಓದಿದರು. ಸೊ ಥಾವರ್ಚಂದ್ ಮುಂದ್ಗಡೆ ಎರಡು ಆಯ್ಕೆಗಳಿತ್ತು. ಒಂದು ತಮಗೆ ಬೇಡವಾದ ಭಾಗಗಳನ್ನ ಬಿಟ್ಟು ಓದೋದು, ಇನ್ನೊಂದು ಪೂರ್ತಿ ಓದೋವಂಥ ಕೆ ಆರ್ ನಾರಾಯಣನ್ ಮತ್ತು ಪ್ರಣಬ್ ಮುಖರ್ಜಿ ಮಾದರಿ. ಇವೆರಡನ್ನೂ ಕೂಡ ಅವ್ರು ಪಾಲಿಸಲಿಲ್ಲ. ಹರಿಪ್ರಸಾದ್ ಹೇಳ್ದಂಗೆ ಹೇಳ್ದ ಅವರು ಸರ್ ಹೇಳ್ದಂಗೆ ನೂರ ಎಪ್ಪತ್ತಾರು ಒಂದು ಏನಿದೆ ಅದ್ರ ಪ್ರಕಾರ ನೀವು ಭಾಷಣ ಡೆಲಿವರ್ ಮಾಡಬೇಕು, ಅದು ನಿಮ್ಮ ಕರ್ತವ್ಯ. ಅದು ಕೌನ್ಸಿಲ್ ಆಫ್ ಮಿನಿಸ್ಟರ್ ಬರೆದು ಕೊಟ್ಟಿದ್ದ ಭಾಷಣ. ಮತ್ತು ರಾಜ್ಯಪಾಲ ಅಥವಾ ರಾಷ್ಟ್ರಪತಿ ಇಬ್ಬರೂ ಕೂಡ, ರಾಷ್ಟ್ರಪತಿ at the at aid and counsel of the central ministry, central
ಹಾಂ, cabinet cabinet
cabinet
cabinet ಅಂದರೆ ಅದರ ಸಲಹೆ ಮೇರೆಗೆ ನೀವು ಕಾರ್ಯನಿರ್ವಹಿಸ್ತೀರಿ.
ಕಾರ್ಯನಿರ್ವಹಿಸೋದು,
ನಿಮ್ಮ ಸ್ವತಂತ್ರವಾಗಿ ನೀವು ಕಾರ್ಯನಿರ್ವಹಿಸೋದಿಲ್ಲ.
ಇಲ್ಲ,
ರಾಷ್ಟ್ರಪತಿ ಆಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ರಾಜ್ಯಪಾಲರು ಕೂಡ ಸ್ಟೇಟ್ ಕ್ಯಾಬಿನೆಟ್ ಸಲಹೆ ಮೇಲೆ ಅವರು ಇದು
ಸ್ಟೇಟ್ ಕ್ಯಾಬಿನೆಟ್ ಸಲಹೆ ಮೇಲೆ
on the on the advice of the cabinet.
ಮಾಡಬೇಕು.
Cabinet
At aid and advice of the cabinet. ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಅಭಿಪ್ರಾಯ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಪ್ರಾಯದಲ್ಲಿ ರಾಜ್ಯಪಾಲರೊಬ್ಬರು ಸ್ವತಂತ್ರವಾಗಿ ನಿರ್ವಹಿಸಬೇಕಾದ ಕರ್ತವ್ಯಗಳೇ ಇಲ್ಲ
ಹ್ಞೂ.
ಅಂತ ಹೇಳ್ಬಿಟ್ಟಿದ್ದಾರೆ ಅವರು ಸಂವಿಧಾನ ನಿರ್ಮಾಪಕರು ಅವರು ಹೇಳಿದ್ದಾರೆ. ಆದ್ದರಿಂದ he cannot take any decision on his own. He should act by he should go by the aid and advice of ಈ ಸ್ಟೇಟ್ ಕ್ಯಾಬಿನೆಟ್ ಆ ರಾಷ್ಟ್ರಪತಿಯವರು ಸೆಂಟ್ರಲ್ ಕ್ಯಾಬಿನೆಟ್.
ಕ್ಯಾಬ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.